ಜಾರ್ಖಂಡ್ನ ನಗರದಲ್ಲಿ ಸೋಮು ಎಂಬ ಒಬ್ಬ ಹುಡುಗ ಬಾಡಿಗೆ ಆಟೋವನ್ನು ಓಡಿಸುತ್ತಿದ್ದ. ಅವನು ಅದರಲ್ಲಿ ದುಡಿದ ಹಣದಲ್ಲಿ ಒಂದು ಭಾಗವನ್ನು ಆಟೋ ಮಾಲೀಕನಿಗೆ ಕೊಡಬೇಕಾಗಿತ್ತು. ತಾನು ಉಳಿದ ಅಲ್ಪ ಸ್ವಲ್ಪ ಹಣದಲ್ಲಿ ಮನೆಯ ಖರ್ಚು ನಿಭಾಯಿಸುತ್ತಿದ್ದ. ಒಂದು ದಿನ ಸಂಜೆ ಅವನು ಮನೆಗೆ ಬರುತ್ತಿದ್ದಾಗ ಅವನ ಹೆಂಡತಿಯಿಂದ ಫೋನ್ ಬಂತು. ಮನೆಯಲ್ಲಿ ಅಡುಗೆ ಮಾಡುವುದಕ್ಕೆ ಸಾಮಗ್ರಿಗಳು ಖಾಲಿಯಾಗಿವೆ, ಬರುವಾಗ ಸ್ವಲ್ಪ ರೇಷನ್ ಮತ್ತು ತರಕಾರಿಗಳನ್ನು ತೆಗೆದುಕೊಂಡು ಬನ್ನಿ ಎಂದು. ಅದರಂತೆ ಸೋಮು ಬರುವ ದಾರಿಯಲ್ಲಿಯೇ ಒಂದು ದಿನಸಿ ಅಂಗಡಿ ಹತ್ತಿರ ಗಾಡಿ ನಿಲ್ಲಿಸಿ ಮನೆಗೆ ಬೇಕಾದ ಸಾಮಾನುಗಳನ್ನು ತೆಗೆದುಕೊಂಡನು. ಅಲ್ಲೇ ಪಕ್ಕದಲ್ಲಿದ್ದ ತರಕಾರಿ ಅಂಗಡಿಯಲ್ಲಿ ತರಕಾರಿಯನ್ನು ತೆಗೆದುಕೊಂಡು ಆಟೋ ಒಳಗಡೆ ಹಾಕುವಾಗ ತಕ್ಷಣ ಅವನ ಕಣ್ಣು ಸೀಟಿನ ಕೆಳಗಿದ್ದ ಬ್ಯಾಗ್ ಮೇಲೆ ಬಿತ್ತು. ಅದನ್ನು ತೆಗೆದುಕೊಂಡು ಅವನು ಆಶ್ಚರ್ಯದಿಂದ ಆ ಬ್ಯಾಗ್ ಒಳಗೆ ಏನಿದೆ ಎಂದು ನೋಡಿದ. ನೋಡಿದರೆ ಆ ಬ್ಯಾಗಿನಲ್ಲಿ ಬೆಲೆಬಾಳುವ ಚಿನ್ನದ ಒಡವೆಗಳಿದ್ದವು. ಅವುಗಳ ಬೆಲೆ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಇರಬಹುದು. ಇದನ್ನು ನೋಡಿ ಅವನಿಗೆ ತುಂಬ ಆಶ್ಚರ್ಯವಾಯಿತು. ಆಗ ಅವನು ಯೋಚಿಸಿದ, ಇವತ್ತು ಆಟೋದಲ್ಲಿ ಯಾರ್ಯಾರು ಕುಳಿತಿದ್ದರು ಮತ್ತು ಈ ಬ್ಯಾಗನ್ನು ಯಾರು ಬಿಟ್ಟು ಹೋಗಿರಬಹುದು ಎಂದು. ಸೋಮು ತುಂಬ ಬಡವನಾಗಿದ್ದ ಮತ್ತು ತುಂಬ ಪ್ರಾಮಾಣಿಕತೆಯ ವ್ಯಕ್ತಿಯಾಗಿದ್ದ. ಆ ಬ್ಯಾಗನ್ನು ಏನು ಮಾಡಬೇಕೆಂದು ಅವನಿಗೆ ಅರ್ಥವಾಗಲಿಲ್ಲ. ಆಗ ಸೋಮುವಿನ ತಲೆಯಲ್ಲಿ, ಈ ಒಡವೆ ಬ್ಯಾಗನ್ನು ಏನು ಮಾಡುವುದು, ಮನೆಗೆ ತೆಗೆದುಕೊಂಡು ಹೋಗುವುದಾ ಅಥವಾ ಇಂದು ಆಟೋದಲ್ಲಿ ಯಾರು ಓಡಾಡಿದ್ದಾರೆ ಅವರನ್ನು ಕೇಳಿ ಕಳೆದುಕೊಂಡಿರುವವರಿಗೆ ಇವುಗಳನ್ನು ಹಿಂತಿರುಗಿಸುವುದಾ ಎಂಬ ಆಲೋಚನೆ ಮಾಡುತ್ತಿದ್ದ. ಆದರೆ ಅವನು ಮುಂದೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾನೆ ಗೊತ್ತಾ? ಮಂಗಳೂರಿನಲ್ಲಿ ವಾಸಿಸುವ ಸೋಮುಗೆ ವಿದ್ಯಾಭ್ಯಾಸದಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲದ ಕಾರಣ ಅವನು ಆಟೋವನ್ನು ಓಡಿಸಲು ಪ್ರಾರಂಭಿಸಿದನು. ಈ ಮಧ್ಯದಲ್ಲಿ ಅವನು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದನು. ಆದರೆ ಆ ಹುಡುಗಿ ಅವನ ಜಾತಿಗೆ ಸೇರಿದವಳಾಗಿರಲಿಲ್ಲ. ಅದು ಹಳ್ಳಿಯಾಗಿದ್ದರಿಂದ ಅಲ್ಲಿಯ ಜನ ಅಂತರ್ಜಾತೀಯ ವಿವಾಹಕ್ಕೆ ಒಪ್ಪಿಗೆ ನೀಡುತ್ತಿರಲಿಲ್ಲ. ಆದರೂ ಸಹ ಸೋಮು ಆ ಹುಡುಗಿಯನ್ನು ತುಂಬ ಪ್ರೀತಿಸುತ್ತಿದ್ದ. ಆ ಹುಡುಗಿಯ ಹೆಸರು ಗಂಗಾ. ಗಂಗಾ ಕೂಡ ಸೋಮುನನ್ನು ತುಂಬ ಆಳವಾಗಿ ಪ್ರೀತಿಸುತ್ತಿದ್ದಳು. ಹಳ್ಳಿ ಆಚಾರಗಳನ್ನು ತಿಳಿದ ಅವರಿಬ್ಬರು ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಮಾಡಿಕೊಳ್ಳುವ ನಿರ್ಣಯಕ್ಕೆ ಬಂದರು. ತುಂಬ ಗಾಢವಾಗಿ ಪ್ರೀತಿಸುತ್ತಿದ್ದರಿಂದ ಅವರು ಸದ್ದಿಲ್ಲದೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಮಂಗಳೂರಿನಿಂದ ಜಾರ್ಖಂಡ್ಗೆ ಓಡಿ ಹೋದರು. ಜಾರ್ಖಂಡ್ಗೆ ಹೋದ ನಂತರ ಸಣ್ಣದೊಂದು ಬಾಡಿಗೆ ಮನೆಯನ್ನು ಮಾಡಿದರು ಮತ್ತು ದಿನ ಕಳೆದಂತೆ ಅವರು ಖರ್ಚಿಗೆ ತಂದಿದ್ದ ಹಣವೆಲ್ಲ ಖಾಲಿಯಾಗತೊಡಗಿತು. ಸೋಮುವಿಗೆ ಈ ದೊಡ್ಡ ನಗರದಲ್ಲಿ ಜೀವನ ಸಾಗಿಸುವುದು ಅಷ್ಟೊಂದು ಸುಲಭವೇನಿರಲಿಲ್ಲ. ಇದು ಅವನಿಗೂ ಗೊತ್ತಿತ್ತು. ಸೋಮು ಯಾವುದಾದರೂ ಒಂದು ಕೆಲಸವನ್ನು ಹುಡುಕಬೇಕು ಎಂದುಕೊಂಡನು. ಆದರೆ ಸೋಮುವಿಗೆ ಆಟೋ ಓಡಿಸುವುದನ್ನು ಬಿಟ್ಟರೆ ಬೇರೆ ಯಾವ ಕೆಲಸವೂ ಗೊತ್ತಿರಲಿಲ್ಲ. ಅವನ ಹತ್ತಿರ ಉಳಿದ ಹಣದಲ್ಲಿ ಲೋನ್ ಮೇಲೆ ಒಂದು ಆಟೋವನ್ನು ತೆಗೆದುಕೊಂಡು ಈಗ ಸೋಮು ಜಾರ್ಖಂಡ್ ಬೀದಿ ಬೀದಿಗಳಲ್ಲಿ ಆಟೋ ಓಡಿಸಲು ಪ್ರಾರಂಭಿಸಿದನು. ಅದರಿಂದ ಬಂದ ಹಣದಿಂದ ಅವರಿಬ್ಬರ ಜೀವನ ತಕ್ಕ ಮಟ್ಟಿಗೆ ಸಾಗುತ್ತಿತ್ತು. ಸೋಮು ಮತ್ತು ಗಂಗಾ ಇಬ್ಬರೇ ಇರೋದ್ರಿಂದ ಅವರ ಸಂಪಾದನೆಗೆ ಅನುಗುಣವಾಗಿ ಖರ್ಚು ಮಾಡುತ್ತಿದ್ದರು. ಹಾಗಾಗಿ ಅವರಿಗೆ ಹೆಚ್ಚಿನ ಆರ್ಥಿಕ ಸಮಸ್ಯೆ ಬರಲಿಲ್ಲ. ಹೀಗೆ ಸಮಯ ಕಳೆದು ಸುಮಾರು ಒಂದು ವರ್ಷದ ನಂತರ ಅವರಿಗೆ ಮುದ್ದಾದ ಒಂದು ಗಂಡು ಮಗು ಜನಿಸಿತು. ಈಗ ಅವರ ಮನೆಯಲ್ಲಿ ಮೂವರು ಸದಸ್ಯರಾದರು. ಇದರಿಂದಾಗಿ ಖರ್ಚು ಕೂಡ ಸ್ವಲ್ಪ ಜಾಸ್ತಿಯಾಗತೊಡಗಿತು. ಆದರೆ ಸೋಮು ತನ್ನ ಮನೆಯ ಖರ್ಚುಗಳನ್ನು ತುಂಬ ಚೆನ್ನಾಗಿ ನಿಭಾಯಿಸುತ್ತಿದ್ದ.
ಅವರ ಮಗುವಿಗೆ 9 ತಿಂಗಳು ತುಂಬುವವರೆಗೂ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಅವರಿಬ್ಬರ ನತದೃಷ್ಟವೇನೋ, ಮಗು ಇದ್ದಕ್ಕಿದ್ದಂತೆ ಗಂಭೀರ ಅನಾರೋಗ್ಯಕ್ಕೆ ಒಳಗಾಯಿತು. ಈ ಬಾರಿ ಸೋಮು ಮತ್ತು ಗಂಗಾ ತುಂಬಾ ಕಷ್ಟ ಅನುಭವಿಸಬೇಕಾಯಿತು. ಸೋಮು ಮಗಳ ಚಿಕಿತ್ಸೆಗಾಗಿ ತನ್ನ ಉಳಿತಾಯವನ್ನೆಲ್ಲ ಖರ್ಚು ಮಾಡಿದ. ಆದರೂ ಹಣದ ಕೊರತೆ ಉಂಟಾಯಿತು. ಮಗಳಿಗೆ ಟ್ರೀಟ್ಮೆಂಟ್ ಕೊಡಿಸುವುದಕ್ಕೆ ಹೆಚ್ಚಿನ ಹಣದ ಅಗತ್ಯವಿದ್ದಾಗ ಸೋಮು ತನ್ನ ಆಟೋವನ್ನು ಸಹ ಮಾರಿದನು. ಆ ಆಟೋದಿಂದ ಅವನ ಜೀವನ ನಡೆಯುತ್ತಿದ್ದರೂ ಸಹ ಈಗ ಅವನಿಗೆ ಆಟೋಗಿಂತ ಅವನ ಮಗಳ ಪ್ರಾಣವೇ ಮುಖ್ಯವಾಗಿತ್ತು ಮತ್ತು ಮಗಳ ಚಿಕಿತ್ಸೆಯೂ ಸಹ ಯಶಸ್ವಿಯಾಯಿತು. ಈಗ ಸೋಮು ಕೆಲಸವಿಲ್ಲದೆ ಪರದಾಡುತ್ತಿದ್ದನು. ಆದರೂ ಒಂದು ಕಡೆ ಅವನಿಗೆ ಸಮಾಧಾನವಿತ್ತು. ಏಕೆಂದರೆ ಅವನ ಮಗಳು ಅನಾರೋಗ್ಯದಿಂದ ಈಗ ಚೇತರಿಸಿಕೊಂಡಿದ್ದಳು. ಮಗಳು ಆಸ್ಪತ್ರೆಯಿಂದ ಹುಷಾರಾಗಿ ಮನೆಗೆ ಬಂದ ಮೇಲೆ ಅವರ ಸಮಸ್ಯೆ ಏನೋ ಮುಗಿಯಿತು. ಆದರೆ ಸೋಮು ಚಿಂತೆ ಇನ್ನೂ ಮುಗಿದಿರಲಿಲ್ಲ. ಈಗ ತನ್ನ ಹೆಂಡತಿ ಮಗಳನ್ನು ನೋಡಿಕೊಳ್ಳುವುದು ಹೇಗೆ ಎಂದು ಅವನು ಚಿಂತೆ ಮಾಡತೊಡಗಿದ. ಹೀಗೆ ಯೋಚಿಸುತ್ತಿರುವಾಗ ಆಟೋ ಓಡಿಸುತ್ತಿದ್ದ ಅವನ ಜಾರ್ಖಂಡ್ ಗೆಳೆಯರು ಅಲ್ಲಿಗೆ ಬಂದರು. ಅವರು ಹೇಳಿದರು, ಸೋಮು, ಇನ್ನೊಬ್ಬರು ಆಟೋವನ್ನು ಬಾಡಿಗೆ ಕೊಡುವಂತಹ ಗುತ್ತಿಗೆದಾರರು ಇದ್ದಾರೆ. ಅವರ ಬಳಿ ಹೋಗಿ ನೀನು ಆಟೋ ಬಾಡಿಗೆಗೆ ಕೇಳಬಹುದು ಮತ್ತು ಪ್ರತಿದಿನದ ಬಾಡಿಗೆಯನ್ನು ನೀನು ಅವರಿಗೆ ಕೊಡಬೇಕಾಗುತ್ತದೆ ಎಂದು ಹೇಳಿದರು. ಇದನ್ನು ಕೇಳಿದ ಸೋಮುವಿನ ಮುಖದಲ್ಲಿ ಆಶಾಭಾವನೆ ಮೂಡತೊಡಗಿತು. ಸೋಮು ಬಾಡಿಗೆ ಆಟೋ ತೆಗೆದುಕೊಳ್ಳಲು ಒಪ್ಪಿಕೊಂಡಿದ್ದರಿಂದ ಅವನ ಸ್ನೇಹಿತರು ಅವನನ್ನು ಗುತ್ತಿಗೆದಾರರ ಬಳಿ ಕರೆದುಕೊಂಡು ಹೋದರು. ಅಲ್ಲಿಗೆ ಹೋದ ನಂತರ ಗುತ್ತಿಗೆದಾರರು ಸೋಮುವಿಗೆ ಆಟೋವನ್ನು ಕೊಡಲು ಒಪ್ಪಿಕೊಂಡು ಹೇಳಿದರು, ಆಟೋವನ್ನು ಓಡಿಸು ಅಥವಾ ಓಡಿಸದೇ ಇರು, ಪ್ರತಿದಿನ 250 ರೂಪಾಯಿ ಆಟೋ ಬಾಡಿಗೆಯನ್ನು ಕೊಡಬೇಕು ಎಂದು ಕಂಡೀಷನ್ ಹಾಕಿದರು. ಸೋಮು ಸಹ ಕಂಡೀಷನ್ಗೆ ಒಪ್ಪಿಕೊಂಡನು. ಯಾಕಂದರೆ ಅವನಿಗೆ ಈಗ ಅದನ್ನು ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ. ಅವನು ಸಂತೋಷದಿಂದ ಆಟೋ ಓಡಿಸಲು ಪ್ರಾರಂಭಿಸಿದನು. ಹೀಗೆ ಸಮಯವು ಸಾಗತೊಡಗಿತು. ಪ್ರತಿದಿನದ ಬಾಡಿಗೆ ನೀಡಿದರೂ ಸಹ ದಿನನಿತ್ಯದ ಅಗತ್ಯಗಳನ್ನು ಪೂರೈಸಿಕೊಳ್ಳುವಷ್ಟು ಹಣ ಅವನ ಕೈಯಲ್ಲಿ ಇರುತ್ತಿತ್ತು. ಈಗ ಗಂಗಾ ಮತ್ತು ಸೋಮು ಮಗಳೊಂದಿಗೆ ತಮ್ಮ ಬಾಡಿಗೆ ಮನೆಯಲ್ಲಿ ಸಂತೋಷವಾಗಿರುತ್ತಿದ್ದರು. ಈಗ ಅವನ ಮಗಳು ಕೂಡ ಬೆಳೆದು ನಿಂತಳು. ಸೋಮು ಮಗಳನ್ನು ಒಂದು ಪ್ರೈವೇಟ್ ಸ್ಕೂಲಿಗೆ ಸೇರಿಸಿದನು. ಆದರೆ ಅವನ ಹೆಂಡತಿ ಗಂಗಾ, ಈಗ ನಮ್ಮ ಬಳಿ ಪ್ರೈವೇಟ್ ಸ್ಕೂಲ್ಗೆ ಕಟ್ಟುವಷ್ಟು ಹಣವಿಲ್ಲ, ನಾವು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಬಹುದಲ್ಲವೇ ಎಂದು ಸೋಮುವಿನ ಬಳಿ ಹೇಳಿದಾಗ, ಇಲ್ಲ, ನನ್ನ ಮಗಳು ಚೆನ್ನಾಗಿ ಓದಬೇಕು, ನನಗೆ ಸರಿಯಾಗಿ ವಿದ್ಯೆ ಹತ್ತಲಿಲ್ಲ, ಅವಳು ಚೆನ್ನಾಗಿ ಓದಬೇಕೆಂಬುದೇ ನನ್ನ ಆಸೆ, ಅವಳು ಇಂಗ್ಲಿಷಿನಲ್ಲಿ ಮಾತನಾಡುವುದನ್ನು ನಾನು ನೋಡಬೇಕು ಎಂದು ಅವನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಎಂದು ಮಗಳನ್ನು ಪ್ರೈವೇಟ್ ಸ್ಕೂಲಿಗೆ ಸೇರಿಸಿದ. ಮಗಳು ಕೂಡ ಶಾಲೆಗೆ ಹೋಗಲು ಪ್ರಾರಂಭಿಸಿದಳು. ಈಗ ಖರ್ಚು ಸಹ ಹೆಚ್ಚಾಗಬಹುದು ಎಂಬ ಮುಂದಾಲೋಚನೆಯಿಂದ ಸೋಮು 12 ಗಂಟೆ ಆಟೋ ಓಡಿಸುವುದರ ಬದಲು 16 ಗಂಟೆಗಳ ಕಾಲ ಆಟೋ ಓಡಿಸುತ್ತಿದ್ದನು. ಕಠಿಣ ಪರಿಶ್ರಮದ ಮೂಲಕ ಅವನು ತನ್ನ ಸಮಸ್ಯೆಗಳನ್ನು ಎದುರಿಸುತ್ತಿದ್ದನು. ಒಂದು ದಿನ ಸಂಜೆ ಆಟೋ ಓಡಿಸಿ ಮನೆಗೆ ಹಿಂತಿರುಗುತ್ತಿರುವಾಗ ಅವನ ಹೆಂಡತಿ ಫೋನ್ ಮಾಡಿದಳು. ಮನೆಯಲ್ಲಿ ಅಡುಗೆ ಸಾಮಗ್ರಿಗಳೆಲ್ಲ ಖಾಲಿಯಾಗಿದೆ, ಬರುವಾಗ ರೇಷನ್ ಜೊತೆ ತರಕಾರಿಯನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿದಳು. ಸೋಮು ಮಾರ್ಕೆಟ್ಗೆ ಹೋಗಿ ರೇಷನ್ ಮತ್ತು ತರಕಾರಿ ತೆಗೆದುಕೊಂಡು ಆಟೋದ ಹಿಂದಿನ ಸೀಟಿನಲ್ಲಿ ಇರಿಸಲು ಹೋದಾಗ ಆ ಸೀಟಿನ ಕೆಳಗೆ ಒಂದು ಪರ್ಸ್ ಬಿದ್ದಿರುವುದನ್ನು ಗಮನಿಸಿದನು.
ಆ ಪರ್ಸ್ ನೋಡಿದಾಗ ಅವನಿಗೆ ದೊಡ್ಡ ಆಶ್ಚರ್ಯವೇ ಕಾದಿತ್ತು. ಏಕೆಂದರೆ ಅದರೊಳಗೆ ಬರೀ ಚಿನ್ನದ ಆಭರಣಗಳಿದ್ದವು. ಆಭರಣಗಳು ಸುಮಾರು 10 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವಂಥದ್ದಾಗಿದ್ದವು. ಈಗ ಅವನ ಮುಂದೆ ಒಂದು ದೊಡ್ಡ ಪ್ರಶ್ನೆ ಎದ್ದು ನಿಂತಿತ್ತು. ಈ ಒಡವೆಯ ಪರ್ಸನ್ನು ಹಿಂತಿರುಗಿಸಬೇಕೇ ಅಥವಾ ನನ್ನ ಬಳಿಗೆ ಇಟ್ಟುಕೊಳ್ಳಬೇಕೇ ಎನ್ನುವುದು. ಅದಾಗಲೇ ಸಂಜೆಯಾಗತೊಡಗಿತ್ತು. ಅವಳ ಹೆಸರು ಕಂಚನ್. ಅವಳ ಗಂಡ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದ. ಅವರಿಗೆ ಹಣದ ಯಾವುದೇ ಕೊರತೆ ಇರಲಿಲ್ಲ. ಈ ದಿನ ಬೆಳಗ್ಗೆ ಕಂಚನ್ ಕಾರಿನಲ್ಲಿ ಡ್ರೈವರ್ ಜೊತೆ ಮಾರ್ಕೆಟ್ಗೆ ಹೋಗಿದ್ದರು ಮತ್ತು ತಮ್ಮ ಕಾರಿನಲ್ಲಿ ಬಂದು ಕುಳಿತುಕೊಂಡರು. ಆದರೆ ಕಾರು ಕೆಟ್ಟು ನಿಂತಿತ್ತು. ಡ್ರೈವರ್ ಕಾರನ್ನು ರಿಪೇರಿಗೆ ತೆಗೆದುಕೊಂಡು ಹೋದರು. ನಂತರ ಕಂಚನ್ ಮೇಡಂ ಸೋಮುವಿನ ರಿಕ್ಷಾವನ್ನು ಹತ್ತಿದರು ಮತ್ತು ಅವರು ಬ್ಯಾಗನ್ನು ತಮ್ಮ ಮಡಿಲಲ್ಲಿ ಇಟ್ಟುಕೊಂಡಿದ್ದರು. ಅವರು ಬೇರೆಯವರ ಜೊತೆ ಫೋನಿನಲ್ಲಿ ಮಾತುಕತೆಯ ಬಗ್ಗೆ ಮಾತನಾಡುವುದರಲ್ಲಿ ಬ್ಯುಸಿಯಾಗಿದ್ದರು. ಫೋನಿನಲ್ಲಿ ತುಂಬ ಮುಳುಗಿದ್ದರಿಂದ ಅವರ ಮನೆ ಹತ್ತಿರ ಬರುತ್ತಿದ್ದಂತೆ ಆ ಒಡವೆ ಬ್ಯಾಗನ್ನು ಯಾವಾಗ ಆಟೋದಲ್ಲಿ ಇಟ್ಟರೂ ಅವರಿಗೆ ಗೊತ್ತಾಗಿರಲಿಲ್ಲ. ಹಾಗೆ ತರಾತುರಿಯಲ್ಲಿ ಇಳಿದು ಮನೆಗೆ ಹೊರಟು ಹೋದರು. ಆದರೆ ತಮ್ಮ ಕೈಯಲ್ಲಿದ್ದ ಬ್ಯಾಗನ್ನು ಆಟೋದಲ್ಲಿ ಮರೆತು ಹೋದರು. ಮತ್ತೊಂದೆಡೆ ಸೋಮು ತನ್ನ ಮನೆಗೆ ಹೋಗುವನಿದ್ದನು. ಆದರೆ ಆ ಒಡವೆ ಬ್ಯಾಗ್ ಆಟೋದ ಹಿಂದಿನ ಸೀಟಿನ ಕೆಳಗೆ ಬಿದ್ದಿತ್ತು. ಬೆಳಗ್ಗೆಯಿಂದ ಎಷ್ಟೋ ಜನರು ಆಟೋದಲ್ಲಿ ಹತ್ತು ಇಳಿದು ಮಾಡಿದ್ದರು. ಅಂತಹದರಲ್ಲಿ ಇದು ಯಾರ ಬ್ಯಾಗಿರಬಹುದೆಂದು ಅವನ ತಲೆ ಕೆಟ್ಟು ಹೋಯಿತು. ಕಂಚನ್ ಕಾರಿನಲ್ಲಿ ಓಡಾಡುತ್ತಿದ್ದರಿಂದ ಅವರಿಗೆ ಆಟೋ ಅಡ್ಜಸ್ಟ್ ಆಗಲಿಲ್ಲ. ಆಟೋದಲ್ಲಿ ಕುಳಿತಾಗ ಅವರಿಗೆ ಸ್ವಲ್ಪ ಕಿರಿಕಿರಿಯಾಗುತ್ತಿದ್ದರಿಂದ ಒಡವೆಗಳ ಬ್ಯಾಗನ್ನು ಸೀಟಿನ ಕೆಳಗೆ ಇಟ್ಟರು. ಡ್ರೈವರ್ ಸಾಮಾನುಗಳನ್ನೆಲ್ಲ ಒಳಗೆ ತಂದು ಇಟ್ಟಿದ್ದರಿಂದ ಮನೆಗೆ ಬಂದ ಕಂಚನ್ ಮದುವೆಗೆ ಹೋಗಲು ರೆಡಿಯಾಗುತ್ತಿದ್ದರು. ರೆಡಿಯಾದ ನಂತರ ಅಳಿಯನಿಗೆ ಎಂದು ತೆಗೆದುಕೊಂಡಿದ್ದ ಒಡವೆಗಳನ್ನು ಇನ್ನೊಮ್ಮೆ ನೋಡಬೇಕೆಂದುಕೊಂಡರು ಮತ್ತು ಎಷ್ಟು ಹುಡುಕಿದರೂ ಒಡವೆಗಳು ಎಲ್ಲೂ ಸಿಗದಿದ್ದಾಗ ಅವರು ಗಾಬರಿಯಾದರು. ಒಮ್ಮೆ ಅವರು ಮನೆಯೆಲ್ಲ ಹುಡುಕಾಡತೊಡಗಿದರು. ಆದರೆ ಒಡವೆಗಳು ಸಿಗಲಿಲ್ಲ. ಈಗ ಅವರು ತುಂಬ ಯೋಚನೆಯಲ್ಲಿ ಮುಳುಗಿದರು. ಮೊದಮೊದಲಿಗೆ ಅವರಿಗೆ ಅನಿಸುತ್ತಿತ್ತು ಒಡವೆಗಳನ್ನು ಜ್ಯುವೆಲರಿ ಅಂಗಡಿಯಲ್ಲಿ ಬಿಟ್ಟು ಬಂದಿರಬೇಕು ಎಂದು. ಅವರು ತಂದಿರುವ ಬೆಲೆಬಾಳುವ ಒಡವೆಗಳು ಎಲ್ಲಿ ಹೋದವು ಎಂದು ಅವರಿಗೆ ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಡ್ರೈವರ್ ಕಾರನ್ನು ರಿಪೇರಿ ಮಾಡಿಸಿಕೊಂಡು ಮನೆಗೆ ಹಿಂತಿರುಗಿದ. ಆಗ ಕಂಚನ್ ಮೇಡಂ ತಕ್ಷಣವೇ ಒಡವೆಗಳನ್ನು ಖರೀದಿಸಿದ ಅಂಗಡಿಗೆ ಹೋದರು. ನಂತರ ಅಂಗಡಿಯ ಮಾಲೀಕನೊಂದಿಗೆ ಮಾತನಾಡಿ CCTV ಫೂಟೇಜನ್ನು ಚೆಕ್ ಮಾಡಿಸಿದರು ಮತ್ತು ವಿಡಿಯೋದಲ್ಲಿ ಒಡವೆ ಅಂಗಡಿಯಿಂದ ಹೊರಹೋಗುವಾಗ ಒಡವೆ ಬ್ಯಾಗು ಕಂಚನ್ರ ಕೈಯಲ್ಲಿ ಇರುವುದು ಸ್ಪಷ್ಟವಾಗಿತ್ತು. ಈಗ ಅವರು ಯೋಚಿಸತೊಡಗಿದರು. ಈಗ ಕಂಚನ್ ಅವರು ತಕ್ಷಣ ಆಟೋ ಸ್ಟ್ಯಾಂಡ್ ಬಳಿ ಹೊರಟರು. ಅಲ್ಲಿದ್ದ ಎಲ್ಲ ಆಟೋ ಡ್ರೈವರ್ಗಳನ್ನು ವಿಚಾರಿಸುತ್ತಿದ್ದರು. ಆದರೆ ಪ್ರಯೋಜನವಾಗಲಿಲ್ಲ. ಆದ್ದರಿಂದ ಅವರು ಇನ್ನಷ್ಟು ಉದ್ವೇಗಕ್ಕೆ ಒಳಗಾದರು. ಕೊನೆಗೆ ಆಟೋವಿನ ಸುಳಿವು ಸಿಗದ ಕಾರಣ ಕಂಚನ್ ಅವರು ಮನೆಗೆ ಹಿಂದಿರುಗಿದರು ಮತ್ತು ಆಳವಾದ ಯೋಚನೆಯಲ್ಲಿ ಮುಳುಗಿದರು. ಅವರ ಮನಸ್ಸಿನ ಸುತ್ತ ಒಂದೇ ಒಂದು ಪ್ರಶ್ನೆ ಸುಳಿದಾಡುತ್ತಿತ್ತು. ಸಮಯಕ್ಕೆ ಸರಿಯಾಗಿ ಬ್ಯಾಗ್ ಸಿಗದಿದ್ದರೆ ಮದುವೆಯಲ್ಲಿ ಅಳಿಯನಿಗೆ ಏನು ಗಿಫ್ಟ್ ನೀಡುವುದು? ಆ ಒಡವೆಗಳನ್ನು ತನ್ನ ಅಳಿಯನಿಗೆ ಮದುವೆಗೆ ನೀಡಬೇಕೆಂದು ತೆಗೆದುಕೊಂಡಿದ್ದರು. ಹಣದ ಕೊರತೆ ಇಲ್ಲದಿದ್ದರೂ ಒಡವೆಗಳನ್ನೆಲ್ಲ ಆರ್ಡರ್ ಕೊಟ್ಟು ಮಾಡಿಸಲಾಗಿತ್ತು ಮತ್ತು ಅದೇ ರೀತಿ ಒಡವೆಗಳನ್ನು ಮಾಡಿಸುವುದಾದರೆ ತುಂಬ ಸಮಯ ಹಿಡಿಯುವುದು. ನಾಳೆ ಮದುವೆ ಇದೆ ಮತ್ತು ಕಂಚನ್ರವರು ಅದೇ ಆಲೋಚನೆಯಲ್ಲಿ ರಾತ್ರಿಯೆಲ್ಲ ನಿದ್ದೆನೂ ಕೂಡ ಮಾಡಲಿಲ್ಲ. ಬೆಳಗ್ಗೆ ಸುಮಾರು 5:30 ಸಮಯವಾಗಿತ್ತು. ಮನೆಯ ಕಾಲಿಂಗ್ ಬೆಲ್ ಸದ್ದಾಯಿತು. ಮದುವೆ ಸಂಬಂಧಿಕರು ಯಾರಾದರೂ ಬಂದಿರಬಹುದು ಎಂದು ಕಂಚನ್ ಅವರು ಬಾಗಿಲು ತೆಗೆದಾಗ ಅದೇ ಆಟೋ ಡ್ರೈವರ್ ಸೋಮು ಎದುರಿಗೆ ನಿಂತಿದ್ದನು. ಸೋಮು ಸ್ವಲ್ಪ ಹಿಂಜರಿಕೆಯಿಂದ ಕೇಳಿದನು, ಮೇಡಮ್, ನಿಮ್ಮ ಬ್ಯಾಗ್ ಯಾವುದಾದರೂ ಕಳೆದು ಹೋಗಿದೆಯಾ?
ಎಂದು. ಆಗ ಕಂಚನ್ ಅವರು, ಹೌದು ಹೌದು, ನನ್ನ ಬ್ಯಾಗ್ ನಿಮ್ಮ ಆಟೋದಲ್ಲಿ ಉಳಿದುಕೊಂಡಿದೆ ಎಂದರು. ಆಗ ಸೋಮು, ಹೌದಾ, ಹಾಗಾದರೆ ಬ್ಯಾಗ್ ಯಾವ ಬಣ್ಣದ್ದು ಎಂದು ಕೇಳಿದ. ಆಗ ಕಂಚನ್ ಅವರು, ಅದು ಕೆಂಪು ಬಣ್ಣದ್ದು ಮತ್ತು ಅದರಲ್ಲಿ ಬೆಲೆಬಾಳುವ ಚಿನ್ನದ ಒಡವೆಗಳಿವೆ ಎಂದರು. ಆಗ ಸೋಮು, ಹಾಗಾದರೆ ಆ ಒಡವೆಗಳನ್ನು ನೀವು ಯಾವ ಅಂಗಡಿಯಲ್ಲಿ ಖರೀದಿಸಿದ್ದು ಎಂದು ಕೇಳಿದ. ಆಗ ಅವರು ಅಂಗಡಿಯ ಹೆಸರನ್ನು ಹೇಳಿದರು. ಆಗ ಸೋಮುಗೆ ಅದು ಕಂಚನ್ರವರ ಬ್ಯಾಗು ಎಂದು ಖಚಿತವಾದ ಮೇಲೆ ಸೋಮು ಆಟೋದ ಬಳಿ ಹೋಗಿ ಅವರ ಬ್ಯಾಗನ್ನು ತೆಗೆದುಕೊಂಡು ಬಂದು ಅವರ ಕೈಗೆ ಕೊಟ್ಟನು. ಅವನ ಪ್ರಾಮಾಣಿಕತೆಯನ್ನು ನೋಡಿ ಕಂಚನ್ರವರಿಗೆ ಆಶ್ಚರ್ಯವಾಯಿತು. ಸೋಮುವಿನ ಈ ಉದಾತ್ತ ಕಾರ್ಯವನ್ನು ನೋಡಿ ಅವರು ತುಂಬ ಸಂತೋಷಪಟ್ಟರು. ತಕ್ಷಣ ಕಂಚನ್ ಬ್ಯಾಗೊಳಗಿನ ಆಭರಣಗಳನ್ನು ನೋಡಿದರು. ನಂತರ ಸೋಮುನ ಕಡೆ ನೋಡಿದರು ಮತ್ತು ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸಿತು. ಇವನು ನೋಡಲು ಬಡತನದಲ್ಲಿರುವಂತೆ ಕಾಣುತ್ತದೆ. ಆ ಸ್ಥಿತಿಯಲ್ಲಿದ್ದರೂ ಆಭರಣಗಳನ್ನು ಹಿಂತಿರುಗಿಸುವುದೆಂದರೆ ನಿಜಕ್ಕೂ ಇದೊಂದು ಆಶ್ಚರ್ಯದ ಜೊತೆಗೆ ಪವಾಡವೇ ಸರಿ ಎಂದುಕೊಂಡರು. ಇವತ್ತಿನ ಕಾಲದಲ್ಲಿ ಇಂತಹ ಪ್ರಾಮಾಣಿಕ ವ್ಯಕ್ತಿಗಳು ಸಿಗುವುದೇ ತುಂಬ ಕಡಿಮೆ. ದಿನನಿತ್ಯದ ಬದುಕಿನಲ್ಲಿ ತರಲಾಡುತ್ತಿರುವ ಆಟೋ ಚಾಲಕ ಒಡವೆಗಳ ಮೇಲೆ ಆಮಿಷಕ್ಕೆ ಒಳಗಾಗದೇ ಇರುವುದನ್ನು ನೋಡಿ ಕಂಚನ್ರವರನ್ನು ದಿಗ್ಭ್ರಮೆಗೊಳಿಸಿತು. ಸೋಮುವಿನ ಪ್ರಾಮಾಣಿಕತೆಯನ್ನು ನೋಡಿ ಕಂಚನ್ರವರು ಅವನನ್ನು ಮನೆಯ ಒಳಗಡೆ ಕರೆದರು ಮತ್ತು ಅವರಿಗೆ ಧನ್ಯವಾದ ಹೇಳಿ ಸೋಮುವನ್ನು ಸೋಫಾದ ಮೇಲೆ ಕೂರಿಸಿ ಅವರಿಗೆ ಕುಡಿಯಲು ಚಹಾ ತಂದುಕೊಟ್ಟರು ಮತ್ತು ಹೇಳಿದರು, ನೀವು ಇಷ್ಟೊಂದು ಪ್ರಾಮಾಣಿಕರು. ಈಗಿನ ಕಾಲದಲ್ಲಿ ಜನರು ಹಣ ಅಥವಾ ಒಡವೆ ಸಿಕ್ಕಿದರೆ ಸಾಕು ಎಂದುಕೊಳ್ಳುವಂತಹ ಇವತ್ತಿನ ಕಾಲಮಾನದಲ್ಲಿ ನೀವು ನನ್ನ ಒಡವೆಗಳನ್ನು ನಿಷ್ಠೆಯಿಂದ ನನಗೆ ಹಿಂತಿರುಗಿಸಿದ್ದೀರಲ್ಲ, ನನಗೆ ನಿಮ್ಮ ಬಗ್ಗೆ ತುಂಬ ಹೆಮ್ಮೆ ಎನಿಸುತ್ತಿದೆ. ಅದಕ್ಕೆ ಸೋಮು ತಡವರಿಸುತ್ತಾ ಹೇಳಿದ, ಮೇಡಮ್, ಪ್ರಾಮಾಣಿಕತೆಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಎನ್ನುವುದು ನನ್ನ ಹೆತ್ತವರಿಂದ ನಾನು ಕಲಿತಿದ್ದೇನೆ. ನಾನು ಬಡವನಾಗಿರಬಹುದು, ಆದರೆ ನನ್ನಲ್ಲಿ ಸ್ವಾಭಿಮಾನಕ್ಕೆ ಏನೂ ಕೊರತೆ ಇಲ್ಲ ಎಂದು ಸೋಮು ನಗುತ್ತಾ ಉತ್ತರಿಸಿದ. ನೋಡಿ ಮೇಡಮ್, ನಾನು ನಿಮ್ಮನ್ನು ನಿಮ್ಮ ಮನೆಗೆ ಬಿಟ್ಟು ಹೋದಾಗ ನಾನು ಈ ಬ್ಯಾಗನ್ನು ಗಮನಿಸಿರಲಿಲ್ಲ. ದಿನವಿಡೀ ನನ್ನ ಆಟೋ ಪ್ರಯಾಣಿಕರನ್ನು ಹೊತ್ತು ತಿರುಗುತ್ತಿತ್ತು. ಸಂಜೆ ನನ್ನ ಹೆಂಡತಿ ರೇಷನ್ ಮುಗಿದಿದೆ ಎಂದು ಕಾಲ್ ಮಾಡಿದಳು. ನಾನು ರೇಷನ್ ತೆಗೆದುಕೊಂಡು ಆಟೋದಲ್ಲಿ ಇರಿಸುತ್ತಿರುವಾಗ ನಿಮ್ಮ ಬ್ಯಾಗ್ ಸೀಟಿನ ಕೆಳಗೆ ಬಿದ್ದಿರುವುದನ್ನು ನೋಡಿದೆ. ಆದರೆ ಇದು ಯಾರ ಬ್ಯಾಗ್ ಆಗಿರಬಹುದೆಂದು ನನ್ನ ಗಮನಕ್ಕೆ ಬಂದಿರಲಿಲ್ಲ. ನಂತರ ಮನೆಗೆ ನಾನು ಸಾಮಾನುಗಳನ್ನು ಕೊಟ್ಟು ಈ ಬ್ಯಾಗನ್ನು ಹಿಂತಿರುಗಿಸಲೇಬೇಕೆಂದು ಬೇಗನೆ ಹೊರಟೆ ಎಂದು ಹೇಳಿದ. ಆಗ ಕಂಚನ್ರವರು ಕೇಳಿದರು, ಆದರೂ ಯಾಕೆ ಇಷ್ಟು ಲೇಟಾಯಿತು? ಆಗ ಸೋಮು ಹೇಳಿದ, ನಾನು ಆಟೋ ಸ್ಟ್ಯಾಂಡ್ನಲ್ಲಿ ಎಲ್ಲ ಆಟೋ ಚಾಲಕರನ್ನು ವಿಚಾರಿಸಿದೆ, ಆದರೆ ಈ ಬ್ಯಾಗ್ ಯಾರದೆಂದು ಸುಳಿವು ಸಿಕ್ಕಿರಲಿಲ್ಲ. ನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರಿಸಿದೆ, ಅಲ್ಲೂ ಕೂಡ ಯಾವುದೇ ಪ್ರಯೋಜನವಾಗಲಿಲ್ಲ. ಕೊನೆಗೆ ನಾನೇ ನಿಮಗೆ ಈ ಬ್ಯಾಗನ್ನು ಹಿಂತಿರುಗಿಸಬೇಕೆಂದು ನಿರ್ಧರಿಸಿದೆ ಮತ್ತು ಆಭರಣಗಳ ಜೊತೆಗೆ ಅದರ ಬಿಲ್ ಸಹ ಇತ್ತು. ಅದರಲ್ಲಿ ಶಾಪ್ನ ಹೆಸರು ಕೂಡ ಇತ್ತು. ಆ ಶಾಪ್ಗೆ ಹೋಗಿ ನಿಮ್ಮ ಬಗ್ಗೆ ವಿಚಾರಿಸಿದೆ ಮತ್ತು ನೀವು ಆಭರಣವನ್ನು ಕಳೆದುಕೊಂಡ ವಿಷಯವನ್ನು ಸಹ ಹೇಳಿದೆ. ನಂತರ ಅವರು ನಿಮ್ಮ ಮನೆಯ ಅಡ್ರೆಸ್ಸನ್ನು ನೀಡಿದರು. ಅಲ್ಲಿಂದ ನೇರವಾಗಿ ಇಲ್ಲಿಗೆ ಬಂದೆ ಎಂದು ಹೇಳಿದ. ಕಂಚನ್ ಅವರು ಅವನ ಮಾತುಗಳನ್ನು ಕೇಳಿ ತುಂಬ ಪ್ರಭಾವಿತರಾದರು ಮತ್ತು ಹೇಳಿದರು, ನಿಮ್ಮ ಪ್ರಾಮಾಣಿಕತೆ ನನ್ನ ಹೃದಯ ಗೆದ್ದಿದೆ. ಈ ಜಗತ್ತಿಗೆ ನಿಮ್ಮಂತಹ ಸತ್ಯ ಮತ್ತು ಪ್ರಾಮಾಣಿಕ ವ್ಯಕ್ತಿಯ ಅವಶ್ಯಕತೆ ತುಂಬ ಇದೆ ಎಂದು ಅವನನ್ನು ಹೊಗಳಿದರು.
ಆಗ ಸೋಮು ಹೇಳಿದ, ನಾನು ಬ್ಯಾಗಿನ ಬಗ್ಗೆ ಕೆಲವರಲ್ಲಿ ವಿಚಾರಿಸಿದಾಗ ತುಂಬ ಜನ ಬ್ಯಾಗಿನಲ್ಲಿ ಏನಿದೆ ಎಂದು ತಿಳಿಯದೆ ತಮ್ಮದು ತಮ್ಮದು ಎಂದು ಹೇಳುತ್ತಿದ್ದರು. ಇದರಿಂದಾಗಿ ಅವರು ಸುಳ್ಳು ಹೇಳುತ್ತಿದ್ದಾರೆ ಎಂದು ನನಗೆ ಖಚಿತವಾಯಿತು. ಕಂಚನ್ ಅವರು ಅವರ ಮಾತುಗಳನ್ನು ಸಮಾಧಾನವಾಗಿ ಕುಳಿತು ಕೇಳುತ್ತಿದ್ದರು. ನೀವು ನನಗೆ ಈ ಬ್ಯಾಗ್ ಒಪ್ಪಿಸಲು ತುಂಬ ಕಷ್ಟಪಟ್ಟಿದ್ದೀರಿ. ನನ್ನಿಂದಾಗಿ ನಿಮ್ಮ ಸಮಯವು ವ್ಯರ್ಥವಾಯಿತು ಎಂದು ಹೇಳಿದರು. ಸೋಮು ತಲೆ ಆಡಿಸುತ್ತಾ ಹೇಳಿದ, ಮೇಡಮ್, ಪ್ರಾಮಾಣಿಕತೆಯು ವ್ಯಕ್ತಿಯ ನಿಜವಾದ ಗುರುತು. ಒಬ್ಬ ಮನುಷ್ಯನ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿದ್ದರೂ ಅಕ್ರಮವಾಗಿ ಗಳಿಸಿದ ಹಣ ಅಥವಾ ವಸ್ತು ನಮಗೆ ಸಹಾಯ ಮಾಡುವುದಿಲ್ಲ, ಅದು ಎಂದಿಗೂ ಉಪಯೋಗಕ್ಕೂ ಬರುವುದಿಲ್ಲ ಎನ್ನುವುದನ್ನು ನನ್ನ ತಂದೆ ತಾಯಿಯಿಂದ ಕಲಿತಿದ್ದೇನೆ ಎಂದಾಗ ಕಂಚನ್ರವರಿಗೆ ಸೋಮುವಿನ ಮೇಲೆ ಗೌರವ ಇನ್ನೂ ಹೆಚ್ಚಾಯಿತು. ನೀವು ನನಗೆ ಸಹಾಯ ಮಾಡಿದ್ದು ಅಷ್ಟೇ ಅಲ್ಲ, ನನ್ನನ್ನು ದೊಡ್ಡ ಆಪತ್ತಿನಿಂದ ರಕ್ಷಿಸಿದ್ದೀರಿ. ನಿಮ್ಮ ಈ ಉಪಕಾರವನ್ನು ನಾನು ಎಂದಿಗೂ ಮರೆಯಲಾರೆ. ಸೋಮು ನಯವಾಗಿ ನಗುತ್ತಾ, ಮೇಡಮ್, ಇದು ನನ್ನ ಕರ್ತವ್ಯ ಎಂದನು. ನಾನು ನಿಮಗೆ ನನ್ನಿಂದಾದ ಸಹಾಯವನ್ನು ಮಾಡಬೇಕೆಂದುಕೊಂಡಿದ್ದೇನೆ. ಏಕೆಂದರೆ ನಿಮ್ಮ ಒಳ್ಳೆಯ ಕೆಲಸಕ್ಕೆ ಕೇವಲ ಧನ್ಯವಾದ ಹೇಳಿದರೆ ಸಾಲದು. ಆಗ ಸೋಮು ಹೇಳಿದ, ಮೇಡಮ್, ನಿಮ್ಮ ಆಶೀರ್ವಾದವೇ ನನಗೆ ದೊಡ್ಡ ಪ್ರತಿಫಲವಿದ್ದಂತೆ. ದೇವರು ನಮಗೆ ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲಿ ನಾವು ಸಂತೋಷವಾಗಿದ್ದೇವೆ. ನನಗೆ ಇನ್ನೇನೂ ಬೇಕಿಲ್ಲ ಎಂದ. ಆಗ ಕಂಚನ್ ಮೇಡಮ್ ಮುಗುಳು ನಕ್ಕರು. ಆದರೂ ನಾನು ಏನಾದರೂ ಸಹಾಯ ಮಾಡಬೇಕು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿದರು. ಮತ್ತೆ ಹೇಳಿದರು, ಒಳ್ಳೆಯದು, ನಿಮಗೆ ಏನಾದರೂ ಸಹಾಯ ಬೇಕಿದ್ದರೆ ನನ್ನನ್ನು ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಮ್ಮ ಮನೆಯ ಅಡ್ರೆಸ್ ನಿಮಗೆ ತಿಳಿದಿದೆ, ನೀವು ಸೀದಾ ನಮ್ಮ ಮನೆಗೆ ಬಂದು ಮಾತನಾಡಬಹುದು. ನೀವು ಯಾವುದಕ್ಕೂ ಹಿಂಜರಿಕೆ ಪಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಆಗ ನಾನು ಖಂಡಿತವಾಗಿ ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಅವರ ಫೋನ್ ನಂಬರ್ ಕೊಟ್ಟರು. ನಂತರ ಸೋಮು ಕಂಚನ್ ಅವರಿಗೆ ಕೈ ಮುಗಿದು ವಿನಯಪೂರ್ವಕವಾಗಿ ಅಲ್ಲಿಂದ ಹೊರಟನು. ಇದಾದ ಮೇಲೆ ಸೋಮು ಎಂದಿನಂತೆ ತನ್ನ ಜೀವನವನ್ನು ನಡೆಸುತ್ತಿದ್ದನು. ಆದರೆ ಕಂಚನ್ ಅವರ ಮನಸ್ಸಿನಲ್ಲಿ ಸೋಮುವಿನ ಸಹಾಯ ಮತ್ತು ಅವನ ಪ್ರಾಮಾಣಿಕತೆ ನೆಲೆಯೂರಿತ್ತು. ಕಂಚನ್ ಮೇಡಂ ಮಗನ ಮದುವೆಗೆ ಹೋಗುವಾಗ ಮದುವೆ ಸಂತಸ ವೈಭವ ಎಲ್ಲೆಡೆ ಹರಡಿದರು. ಸೋಮುವಿನ ಪ್ರಾಮಾಣಿಕತೆಯ ಚಿತ್ರಣ ಅವರ ಮನದಲ್ಲಿ ಮತ್ತೆ ಮತ್ತೆ ಮೂಡುತ್ತಿತ್ತು. ಮದುವೆ ಸಂದರ್ಭದಲ್ಲಿ ತಮ್ಮ ಸ್ನೇಹಿತರ ಜೊತೆ, ತಮ್ಮ ಸಂಬಂಧಿಕರ ಜೊತೆ ಸೋಮುವಿನ ಪ್ರಾಮಾಣಿಕತೆಯ ಬಗ್ಗೆ ಹೇಳತೊಡಗಿದರು. ಅವರೆಲ್ಲರೂ ಸೋಮುವನ್ನು ಹೊಗಳುತ್ತಿದ್ದರು ಮತ್ತು ಹೇಳುತ್ತಿದ್ದರು, ಇಂಥವರು ಕೋಟಿಗೊಬ್ಬರು ಇರುತ್ತಾರೆ ಎಂದು. ಅವರೆಲ್ಲರೂ ಸೋಮುನನ್ನು ಹೊಗಳುತ್ತಿರುವುದನ್ನು ನೋಡಿ ಕಂಚನ್ ಮೇಡಂ ಅವರ ಹೃದಯ ತುಂಬಿ ಬಂದಿತು ಮತ್ತು ಸೋಮುವಿನ ಪ್ರಾಮಾಣಿಕತೆಗೆ ತಕ್ಕ ಪ್ರತಿಫಲವನ್ನು ನೀಡಬೇಕೆಂದು ಅಂದುಕೊಂಡರು. ಮದುವೆ ಮುಗಿದ ಮೇಲೆ ಮನೆಗೆ ಹಿಂತಿರುಗಿದಾಗಲೂ ಅವರ ಮನದಲ್ಲಿ ಸೋಮುವಿನ ವಿಚಾರ ಸುಳಿದಾಡುತ್ತಿತ್ತು. ಈ ಪ್ರಾಮಾಣಿಕ ಆಟೋ ಚಾಲಕನ ಜೀವನದಲ್ಲಿ ಬದಲಾವಣೆ ತರಲು ಖಂಡಿತವಾಗಿ ಏನಾದರೂ ಮಾಡಬೇಕು ಮತ್ತು ಅದು ತಮ್ಮ ಜವಾಬ್ದಾರಿ ಕೂಡ ಎಂದು ಅಂದುಕೊಂಡರು. ಹೀಗೆ ಯೋಚಿಸುತ್ತಿರುವಾಗಲೇ ಕಂಚನ್ ಮೇಡಂ ಅವರು ಮನಸ್ಸಿನಲ್ಲಿ ಒಂದು ಯೋಜನೆ ರೂಪಿಸಿಕೊಂಡರು. ಅದರ ಮೂಲಕ ಸೋಮು ಮತ್ತು ಅವರ ಕುಟುಂಬದವರಿಗೆ ಸಹಾಯ ಮಾಡಬಹುದು ಮತ್ತು ಅವರ ಸ್ವಾಭಿಮಾನಕ್ಕೂ ಇದರಿಂದ ಧಕ್ಕೆ ಬರುವುದಿಲ್ಲ ಎಂದುಕೊಂಡರು. ಕಂಚನ್ರವರು ನೇರವಾಗಿ ಸೋಮುವಿನ ಮನೆಗೆ ಹೊರಟರು. ಸೋಮುವಿನ ಮನೆಯ ಹತ್ತಿರ ಕಂಚನ್ರವರ ಕಾರು ಹೋಗಿ ನಿಂತಾಗ ಅಲ್ಲಿ ಅಕ್ಕಪಕ್ಕದ ಜನರು ಆಶ್ಚರ್ಯದಿಂದ ಆ ಕಾರನ್ನು ಮುಟ್ಟಿ ನೋಡುತ್ತಿದ್ದರು. ಕಂಚನ್ ಮೇಡಂ ಆ ಕಾರಿನಿಂದ ಕೆಳಗಿಳಿದರು. ಅವರ ಡ್ರೈವರ್ ಕಾರಿನಲ್ಲಿ ತಂದಿದ್ದ ರೇಷನ್ ಮತ್ತು ಬಟ್ಟೆ ತುಂಬಿದ ಬ್ಯಾಗ್ಗಳನ್ನು ಎತ್ತಿಕೊಂಡನು. ಆಗ ಅಲ್ಲಿದ್ದ ಕೆಲವು ಜನರು ಕಂಚನ್ ಮೇಡಮ್ ಅನ್ನು ಕೇಳಿದರು, ಮೇಡಂ, ನೀವು ಯಾರನ್ನು ನೋಡಲು ಬಂದಿದ್ದೀರಿ ಎಂದು. ಆಗ ಕಂಚನ್ ಹೇಳಿದರು, ನಾನು ಸೋಮುವಿನ ಮನೆಗೆ ಹೋಗುತ್ತಿದ್ದೇನೆ ಎಂದು.
ಸೋಮುವಿನ ಹೆಸರು ಕೇಳುತ್ತಿದ್ದಂತೆ ಅಲ್ಲಿದ್ದವರು ನಿಬ್ಬೆರಗಾದರು. ಆಟೋ ಓಡಿಸುವ ಸೋಮುವಿನ ಮನೆಗೆ ಎಷ್ಟು ದೊಡ್ಡ ಮನುಷ್ಯರು ಸೋಮುವನ್ನು ಭೇಟಿ ಮಾಡಲು ಬಂದಿದ್ದಾರಾ ಎಂದು ಯೋಚಿಸುತ್ತಿದ್ದರು. ಕಂಚನ್ ಸೋಮುವಿನ ಮನೆಗೆ ಹೋಗುತ್ತಿದ್ದಂತೆ ಎಲ್ಲರ ಕಣ್ಣು ಅವರ ಮೇಲೆ ನೆಟ್ಟಿದ್ದವು. ಸೋಮುವಿನ ಮನೆಗೆ ಹೋಗಿ ಕಂಚನ್ ಮೇಡಂ ಬಾಗಿಲನ್ನು ತಟ್ಟಿದರು. ನಂತರ ಸೋಮುನ ಹೆಂಡತಿ ಬಾಗಿಲು ತೆರೆದು ಕಂಚನ್ರನ್ನು ನೋಡಿ ಸ್ವಲ್ಪ ಭಯಗೊಂಡಳು ಮತ್ತು ಕೇಳಿದಳು, ನೀವು ಯಾರು ಎಂದು. ಆಗ ಮೇಡಂ ಮುಗುಳು ನಗುತ್ತಾ, ನಾನು ನಿಮ್ಮ ಗಂಡನನ್ನು ಭೇಟಿಯಾಗಲು ಬಂದಿದ್ದೇನೆ. ನಿನ್ನೆ ಅವರು ನನಗೆ ತೋರಿದ ಪ್ರಾಮಾಣಿಕತೆಯಿಂದ ನಾನು ತುಂಬ ಪ್ರಭಾವಿತಳಾಗಿದ್ದೇನೆ. ಅವರು ಮಾಡಿದ ಸಹಾಯಕ್ಕೆ ಪ್ರತಿಯಾಗಿ ಏನಾದರೂ ಅವರಿಗೆ ಕೊಡಲೇಬೇಕಲ್ಲವೇ ಎನ್ನುತ್ತಾ ನಾನೀಗ ಒಳಗೆ ಬರಬಹುದಾ ಎಂದು ಕೇಳಿದರು. ಆಗ ಗಂಗಾ ತಕ್ಷಣ ಅವರಿಗೆ ಒಳಗೆ ಬರುವಂತೆ ಹೇಳಿದಳು. ಸೋಮು ಕೂಡ ಅವರನ್ನು ನೋಡಿ ಬೆರಗಾದ ಮತ್ತು ಕೇಳಿದ, ಮೇಡಂ, ನೀವೇನಿಲ್ಲಿ? ಆಗ ಕಂಚನ್, ಹೌದು ಸೋಮು, ನಾನು ಬಂದಿರುವುದು ನಿಮ್ಮ ಪ್ರಾಮಾಣಿಕತೆಯ ಋಣ ತೀರಿಸಲು ಅಲ್ಲ, ನಿಮ್ಮ ಕೆಲಸಕ್ಕೆ ಧನ್ಯವಾದ ಹೇಳಲು ಬಂದಿದ್ದೇನೆ ಎಂದರು. ಆಗ ಸೋಮು ಅದನ್ನು ನಯವಾಗಿ ನಿರಾಕರಿಸಿ ಹೇಳಿದ, ಮೇಡಂ, ನಾನು ಏನೇ ಮಾಡಿದರೂ ಅದು ನನ್ನ ಕರ್ತವ್ಯ. ಅದಕ್ಕೆ ಪ್ರತಿಯಾಗಿ ನೀವು ಏನನ್ನು ಕೊಡುವ ಅಗತ್ಯ ಇಲ್ಲ. ದೇವರು ನನಗೆ ಕೊಟ್ಟಿದ್ದರಲ್ಲಿ ನಾನು ಸಂತೋಷವಾಗಿದ್ದೇನೆ ಎಂದ. ಆಗ ಕಂಚನ್ ಮೇಡಂ ಪ್ರೀತಿಯಿಂದ ಹೇಳಿದರು, ಇದೇ ನಿಮ್ಮ ಗುಣ ನನಗೆ ಇಷ್ಟವಾಗುತ್ತಿರುವುದು. ನಾನು ನಿಮ್ಮ ಸತ್ಯಕ್ಕೇನು ಬೆಲೆ ಕಟ್ಟುತ್ತಿಲ್ಲ. ನನ್ನಿಂದ ನಿಮಗೊಂದು ಚಿಕ್ಕ ಉಡುಗೊರೆ ಅಷ್ಟೇ, ಅದು ಕೂಡ ನಿಮ್ಮ ಒಳ್ಳೆಯತನಕ್ಕೆ. ದಯವಿಟ್ಟು ಅದನ್ನು ಬೇಡ ಎಂದು ಹೇಳಬೇಡಿ. ಸೋಮು ಮತ್ತು ಗಂಗಾ ಕಂಚನ್ರವರ ಉದಾರತೆಯನ್ನು ಕಂಡು ಭಾವುಕರಾಗಿ ಹೇಳಿದರು, ನಿಮ್ಮ ಪ್ರೀತಿ ಮತ್ತು ಸಹಾಯಕ್ಕೆ ನಾವು ಯಾವಾಗಲೂ ಕೃತಜ್ಞರಾಗಿರುತ್ತೇವೆ ಎಂದು ಹೇಳಿದಾಗ ಕಂಚನ್ ಮೇಡಂ ಹೇಳಿದರು, ನೀವು ನನಗೆ ಮಾಡಿದ ಸಹಾಯಕ್ಕೆ ಇದು ಏನೂ ಅಲ್ಲ ಎನ್ನುತ್ತಾ ಸೋಮುವಿನ ಮಗಳನ್ನು ಎತ್ತಿಕೊಂಡು ಅವಳಿಗೆ ಪ್ರೀತಿಯಿಂದ ಉಡುಗೊರೆಯನ್ನು ನೀಡಿದರು. ಉಡುಗೊರೆಗಳನ್ನು ನೋಡಿ ಸೋಮುನ ಮಗಳು ತುಂಬ ಖುಷಿಪಟ್ಟಳು ಮತ್ತು ಸೋಮುವಿನ ಕುಟುಂಬಕ್ಕೆ ಕಂಚನ್ ಮೇಡಂ ತುಂಬು ಮನಸ್ಸಿನಿಂದ ಹಾರೈಸಿದರು ಮತ್ತು ಮಾರನೇ ದಿನ ಆಫೀಸಿಗೆ ಬರುವಂತೆ ಅವರ ಒಂದು ವಿಸಿಟಿಂಗ್ ಕಾರ್ಡನ್ನು ಕೊಟ್ಟು ಅವರಿಗೆ ಧನ್ಯವಾದ ತಿಳಿಸಿ ಅಲ್ಲಿಂದ ಹೊರಟರು. ಸೋಮು ಅವರ ಹೃದಯ ಶ್ರೀಮಂತಿಕೆಯನ್ನು ಕಂಡು ತುಂಬ ಖುಷಿಯಾದ ಮತ್ತು ಅವರು ಕೊಟ್ಟ ಉಡುಗೊರೆಗಳನ್ನು ತೆರೆದು ನೋಡಿದರು. ಅದರಲ್ಲಿ ಮನೆಯ ದಿನಸಿ, ಹೊಸ ಹೊಸ ಬಟ್ಟೆಗಳು ಮತ್ತು ಆಟಿಕೆ ಸಾಮಾನುಗಳು ಮತ್ತು ಬೇರೆ ಬೇರೆ ಉಡುಗೊರೆಗಳು ಇದ್ದವು. ಇದನ್ನೆಲ್ಲ ನೋಡಿ ಅವರಿಗೆ ತುಂಬ ಖುಷಿಯಾಯಿತು. ಸೋಮುವಿನ ಪ್ರಾಮಾಣಿಕತೆಯು ಅವನ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತಂದಿತು. ಮಾರನೇ ದಿನ ಸೋಮು ಕಂಚನ್ ಮೇಡಂ ಅವರ ಆಫೀಸ್ಗೆ ಹೋದನು ಮತ್ತು ಕಂಚನ್ ಮೇಡಂ ಸೋಮುವಿಗಾಗಿ ಕಾಯುತ್ತಿದ್ದರು. ಸೋಮುವನ್ನು ನೋಡಿ ಮುಗುಳು ನಗುತ್ತಾ ಅವನನ್ನು ಸ್ವಾಗತಿಸಿದರು. ಸೋಮು ಸ್ವಲ್ಪ ಹಿಂಜರಿಕೆಯಿಂದಲೇ ಕುಳಿತುಕೊಂಡನು ಮತ್ತು ಹೇಳಿದನು, ಮೇಡಂ, ನಿಮ್ಮಿಂದ ನಮಗೆ ತುಂಬ ಉಪಕಾರವಾಯಿತು. ಆದರೂ ಸಹ ನಮ್ಮ ಕಷ್ಟಗಳನ್ನು ನಾವೇ ನಿಭಾಯಿಸಿಕೊಳ್ಳುತ್ತೇವೆ ಎಂದನು. ಆಗ ಕಂಚನ್ ಹೇಳಿದರು, ನೋಡಿ ಸೋಮು, ನಾನು ನಿಮ್ಮ ಸ್ವಾಭಿಮಾನ, ಆತ್ಮಗೌರವವನ್ನು ಮೆಚ್ಚಿಕೊಳ್ಳುತ್ತೇನೆ. ಆದರೆ ನಿಮ್ಮ ಮಗಳು ಉತ್ತಮ ಶಿಕ್ಷಣ ಪಡೆದು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ಅದಕ್ಕಾಗಿ ನಿಮ್ಮ ಮಗಳನ್ನು ಒಂದು ಪ್ರತಿಷ್ಠಿತ ಶಾಲೆಗೆ ಸೇರಿಸಬೇಕು ಮತ್ತು ಅದರ ಎಲ್ಲ ಖರ್ಚು ವೆಚ್ಚಗಳನ್ನು ನಾನೇ ನೋಡಿಕೊಳ್ಳುತ್ತೇನೆ ಎಂದರು. ಸೋಮುವಿಗೆ ಇದನ್ನೆಲ್ಲ ನಂಬಲು ಸಾಧ್ಯವಾಗಲಿಲ್ಲ ಮತ್ತು ಅವನ ಕಣ್ಣುಗಳಲ್ಲಿ ನೀರು ತುಂಬಿತು. ಅವನು ಭಾವುಕನಾಗಿ ಹೇಳಿದನು, ನಿಮ್ಮ ಸಹಾಯಕ್ಕೆ ನಾನು ಜೀವನ ಪರ್ಯಂತ ಋಣಿ ಮೇಡಂ, ನೀವು ತುಂಬ ದೊಡ್ಡವರು ಎಂದು ಹೇಳಿದನು. ಆಗ ಕಂಚನ್ ಮೇಡಂ ಹೇಳಿದರು, ನಿಮಗೆ ಸಹಾಯ ಮಾಡಲು ಅವಕಾಶ ಸಿಕ್ಕಿರುವುದು ನನಗೂ ಸಹ ತುಂಬ ಸಂತೋಷವಾಗುತ್ತಿದೆ. ಆಗ ಸೋಮು ಕಂಚನ್ ಮೇಡಂ ರವರಿಗೆ ಧನ್ಯವಾದ ಹೇಳುತ್ತಾ ಸಂತೋಷದಿಂದ ಮಗಳ ಉಜ್ವಲ ಭವಿಷ್ಯದ ಕನಸು ಕಾಣುತ್ತಾ ಮನೆಗೆ ಹೊರಟನು. ನಂತರ ಕಂಚನ್ ಮೇಡಂ ಅವರ ಮ್ಯಾನೇಜರ್ ಜೊತೆ ಮಾತನಾಡಿ ಸೋಮುವಿಗಾಗಿ ಹೊಸ ಆಟೋ ರಿಕ್ಷಾ ಖರೀದಿಸಿ ಅದರ ಸಂಪೂರ್ಣ ಅಮೌಂಟನ್ನು ಕಂಪನಿ ಕಡೆಯಿಂದ ಪಾವತಿಸಬೇಕೆಂದು ಹೇಳಿದರು. 2 ದಿನಗಳಲ್ಲಿ ಸೋಮುವಿನ ಮನೆಯ ಮುಂದೆ ಹೊಸ ಆಟೋ ಬಂದು ನಿಂತಿತ್ತು. ಅದನ್ನು ನೋಡಿ ಮನೆ ಮಂದಿಯೆಲ್ಲ ದಿಗ್ಭ್ರಾಂತರಾದರು. ಸೋಮು ಆಟೋದ ಬಗ್ಗೆ ವಿಚಾರಿಸಿದಾಗ ಕಂಚನ್ ಮೇಡಂ ಆಟೋವನ್ನು ತನಗೆ ಖರೀದಿಸಿದ್ದಾಗಿ ಅವನಿಗೆ ತಿಳಿಯಿತು. ಮತ್ತೊಮ್ಮೆ ಸೋಮು ಅದನ್ನು ನಿರಾಕರಿಸಿದನು. ಆದರೆ ಕಂಚನ್ರವರು ತುಂಬ ಒತ್ತಾಯಿಸಿದಾಗ ಸೋಮುವಿಗೆ ಬೇರೆ ದಾರಿ ಕಾಣದೆ ಸುಮ್ಮನಾದನು. ಸೋಮು ಈಗ ತನ್ನ ಸ್ವಂತ ಆಟೋವನ್ನು ಓಡಿಸುತ್ತಿದ್ದನು. ಈಗ ಯಾರಿಗೂ ಬಾಡಿಗೆ ಅಥವಾ ಕಂತುಗಳನ್ನು ಪಾವತಿಸಬೇಕಾಗಿರಲಿಲ್ಲ. ಮತ್ತು ಸೋಮುವಿನ ಪ್ರಾಮಾಣಿಕತೆಯ ಸುದ್ದಿ ಎಲ್ಲ ಕಡೆ ಹರಡಿತು. ಅವನ ಪ್ರಾಮಾಣಿಕತೆಯನ್ನು ಮೆಚ್ಚಿದ ಪೊಲೀಸರು ಅವನಿಗೆ ಗೌರವಾನ್ವಿತ ಪ್ರಶಸ್ತಿಯನ್ನು ನೀಡಿದರು. ಅವನ ಬಗ್ಗೆ ಮಾಧ್ಯಮಗಳಲ್ಲಿಯೂ ಸಹ ಸಾಕಷ್ಟು ಚರ್ಚೆ ಮಾಡಲಾಯಿತು. ಜನ ಎಲ್ಲರೂ ಪ್ರಾಮಾಣಿಕತೆಯ ವಿಷಯ ಬಂದರೆ ಸೋಮುವನ್ನೇ ಉದಾಹರಣೆಯಾಗಿ ತೆಗೆದುಕೊಳ್ಳುತ್ತಿದ್ದರು. ಎಷ್ಟೇ ಬಡವನಾಗಿದ್ದರೂ ಒಬ್ಬ ಆಟೋ ಚಾಲಕ ಜನರ ನಂಬಿಕೆಯನ್ನು ಉಳಿಸಿಕೊಂಡಿದ್ದ ಮತ್ತು ಈ ಕಥೆಯಲ್ಲಿ ನಿಜವಾದ ಪ್ರಾಮಾಣಿಕತೆಯು ವ್ಯಕ್ತಿಯ ಗುರುತನ್ನು ಹೇಗೆ ರೂಪಿಸುತ್ತದೆ ಎಂಬುದನ್ನು ಎತ್ತಿ ತೋರಿಸುತ್ತದೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.